ನಮಸ್ಕಾರ ನನ್ನೆಲ್ಲ ಸ್ನೇಹಿತರಿಗೂ ನಮ್ಮ ಬಾಡೂಟ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ನಾವು ಚಿಕ್ಕಲ್ಲೂರಿನ ಕಡೆ ಹೋಗ್ತಾ ಇದ್ದೀವಿ. ನೋಡಿ, ಜನ ಎಲ್ಲ ಇದೇ ಥರ ಆಟೋಗಳಲ್ಲಿ, ಟೆಂಪೋಗಳಲ್ಲಿ, ಗೂಡ್ಸ್ ವ್ಯಾನ್ಗಳಲ್ಲಿ ಜಾತ್ರೆಗೆ ತೆರಳ್ತಾ ಇರ್ತಾರೆ. ನೋಡಿ, ಮಕ್ಕಳೆಲ್ಲ ಹಾಯ್ ಮಾಡ್ತಾ ಇದ್ದಾರೆ. ಇವತ್ತು ನಾನು ಒಂದು ವಿಶೇಷವಾದ ಜಾಗಕ್ಕೆ ಕರ್ಕೊಂಡು ಹೋಗೋಣ ಅಂದ್ಕೊಂಡಿದ್ದೀನಿ. ಇಲ್ಲೇ ಚಿಕ್ಕಲ್ಲೂರಿಗೆ ಹೋಗೋ ರೋ ರೋಡಿನ ಮಧ್ಯದಲ್ಲೇ ಸಿಗುತ್ತೆ ಇದು ಇಕ್ಕಡಹಳ್ಳಿ ಗ್ರಾಮ ಅಂತ. ಫಲಹಾರ ತಾಯಿ ದೇವರು ನೆಲೆಸಿರೋ ಜಾಗ ಇದು. ನೋಡಿ, ಆಲದ ಮರ ಬೃಹದಾಕಾರವಾಗಿ ಹರಡ್ಕೊಂಡಿದೆ. ಸುತ್ತಮುತ್ತ ಬರೀ ಆಲದ ಮರಗಳೇ ಜಾಸ್ತಿ ಇರೋದು ಇಲ್ಲಿ. ಇಲ್ಲಿ ನಮ್ಮ ಫ್ಯಾಮಿಲಿ ಜೊತೆ ಬಂದರೆ ದಿನ ಕಳೆಯೋದೇ ಗೊತ್ತಾಗಲ್ಲ, ಅಷ್ಟು ಚೆನ್ನಾಗಿದೆ ಈ ಜಾಗ. ಫಲಹಾರ ತಾಯಿ ಅಂತಂದರೆ ಪ್ರಕೃತಿಗೆ ಸಂಬಂಧಪಟ್ಟ ದೇವರು. ನೋಡಿ, ಈ ಆಲದ ಮರಗಳು ಎಲ್ಲ ಕಡೆನೂ ಇದೇ ಥರ ಬೆಳೆದು ನಿಂತಿದೆ. ಸುತ್ತಮುತ್ತ ಅರಳಿ ಮರಗಳು ಇವೆ. ನೋಡಿ, ಅಲ್ಲೊಂದು ಫ್ಯಾಮಿಲಿ ಬಂದು ಕೂತಿದ್ದಾರೆ. ನೋಡಿ, ಅಲ್ಲಿ ಮಂಟಪ ಕಾಣಿಸ್ತಾ ಇರೋದು ತುಂಬ ಪುರಾತನವಾದ ಮಂಟಪ ಅಂತ ಅನ್ನಿಸ್ತದೆ ಅದು. ಮುಂದೆ ಹೋಗಿ ನೋಡೋಣ. ಯಾರೋ ಸೈಕಲಲ್ಲಿ ಹೋಗ್ತಾ ಇದ್ದಾರೆ. ಹಿಂದಗಡೆ ಹೊಲ ಗದ್ದೆಗಳಿರ್ಬೋದು, ಜಮೀನುಗಳಿರ್ಬೋದು. ಬನ್ನಿ, ಹಾಗೆ ಮುಂದೆ ಹೋಗೋಣ. ಸುತ್ತಮುತ್ತ ಬೆಟ್ಟ ಗುಡ್ಡಗಳ ಸಾಲುಗಳಿವೆ. ಮತ್ತು ಸುತ್ತಮುತ್ತ ಬರೀ ಮರಗಿಡಗಳೇ ಇರೋದೇ ಇರೋದ್ರಿಂದ ತುಂಬ ಖುಷಿ ಕೊಡುತ್ತೆ ಈ ಜಾಗ. ನೋಡಿ, ಇದು ಸಾವಿರದ ಒಂಬೈನೂರ ಮೂವತ್ತಾರರಲ್ಲಿ ಇದನ್ನ ನಿರ್ಮಿಸಿದ್ದಾರೆ. ನೋಡಿ, ಮುಂದೆ ಅಕ್ಷರಗಳು ಸರಿಯಾಗಿ ಗೊತ್ತಾಗ್ತಾ ಇಲ್ಲ ಅದು. ನೋಡಿ, ಶಿವಂದು ಲಿಂಗ ಸರ್ಪ ಸುತ್ತಕೊಂಡಿರೋದು. ಶಿವನ ಭಕ್ತರುಗಳು ಇದನ್ನ ನಿರ್ಮಿಸಿರ್ಬೋದು. ನೋಡಿ, ನಾಲ್ಕು ಕಡೆನೂ ಕಲ್ಲಿನ ಕಂಬಗಳಿಂದ ನಿರ್ಮಿಸಿದ್ದಾರೆ ಇದನ್ನ. ಇದು ಸ್ವಾತಂತ್ರ್ಯ ಬರೋದಕ್ಕೂ ಮುಂಚೆಯಿಂದನೇ ಇದನ್ನ ಸ್ಥಾಪನೆ ಮಾಡಿದ್ದಾರೆ. ಇಲ್ಲಿನ ಮರಗಳನ್ನ ನೋಡ್ತಿದ್ರೆ ತುಂಬ ಹಳೇದಾದ ಮರಗಳೇ ಅನ್ನಿಸ್ತದೆ. ನನ್ನ ಪ್ರಕಾರ ಅದೇ ಸಮಯದಲ್ಲಿ ಗಿಡಗಳನ್ನ ನೆಟ್ಟಿರ್ಬೋದು ಅನ್ಕೋತೀನಿ. ಈ ಸ್ಥಳ ಫ್ಯಾಮಿಲಿ ಜೊತೆ ಕಾಲ ಕಳೆಯೋದಕ್ಕೆ ಮತ್ತು ಮಕ್ಕಳುಗಳು ಖುಷಿಯಿಂದ ಆಟ ಆಡೋದಕ್ಕೆ ತುಂಬ ಚೆನ್ನಾಗಿದೆ.
ನೋಡಿ, ಸುತ್ತಮುತ್ತ ಬೆಟ್ಟಗಳ ಸಾಲುಗಳು, ಹಿಂದಗಡೆ ಕೆರೆ ಇದೆ. ನೋಡಿ, ಇದು ದೇವರ ಗುಡಿ ಮಾಡ್ಕೊಂಡಿದ್ದಾರೆ ಚಿಕ್ಕದಾಗಿ. ಯಾರೇ ಬಂದರೂ ಇಲ್ಲಿಗೆ ಸ್ವಚ್ಛತೆಯನ್ನು ಕಾಪಾಡ್ಕೋಬೇಕು. ಈ ಪ್ಲಾಸ್ಟಿಕ್ಗಳನ್ನು ಎಸೆಯೋದು, ಕಸ ಎಸೆಯೋದು ಆ ಥರ ಯಾರೂ ಕೂಡ ಮಾಡೋಕ್ಕೆ ಹೋಗ್ಬೇಡಿ. ಎಲ್ಲೇ ಹೋದರೂ ಅಷ್ಟೇ, ಪ್ರಕೃತಿ ಕಾಪಾಡ್ಕೊಂಡಷ್ಟು ನಮಗೆ ಒಳ್ಳೆಯದು. ಸ್ನೇಹಿತರೆ, ನೀವುಗಳೇನಾದ್ರು ಈ ಕಡೆ ಬಂದರೆ ಇಲ್ಲಿ ಒಮ್ಮೆ ಭೇಟಿ ಕೊಡಿ, ತುಂಬ ಖುಷಿಯಾಗುತ್ತೆ ಮನಸ್ಸಿಗೆ. ಬನ್ನಿ, ಹಾಗೆ ಮುಂದೆ ಚಿಕ್ಕಲ್ಲೂರು ಕಡೆಗೆ ಪ್ರಯಾಣ ಬೆಳೆಸೋಣ. ಈಗ ಚಿಕ್ಕಲ್ಲೂರಿನಲ್ಲಿ ಸಿದ್ದಪ್ಪಾಜಿ ಮಂಟೇಸ್ವಾಮಿಯವರ ಕಂಡಾಯ ಮೆರವಣಿಗೆ ಮಾಡ್ತಾಯಿದ್ದಾರೆ ಇಲ್ಲಿ ನೋಡಿ. ಆಗಿನ ಕಾಲದ ಸಂಪ್ರದಾಯಗಳು ಎಷ್ಟು ಖುಷಿ ಕೊಡುತ್ತೆ ಅಂದರೆ ಎಲ್ಲರ ಬಾಂಧವ್ಯಗಳನ್ನ ಗಟ್ಟಿಗೊಳಿಸುತ್ತೆ. ಎಲ್ಲ ಬೇರೆ ಬೇರೆ ಊರಿಂದ ಬಂದು ಒಗ್ಗಟ್ಟಾಗಿರ್ತಾರೆ, ತುಂಬ ಖುಷಿಯಾಗುತ್ತೆ. ಬನ್ನಿ, ಹಾಗೆ ದೇವಸ್ಥಾನದ ಒಳಗಡೆ ಹೋಗೋಣ. ನೋಡಿ, ಇಲ್ಲಿ ದೇವಸ್ಥಾನದ ಒಳಗಡೆ ಎಲ್ಲ ಭಕ್ತಾದಿಗಳೆಲ್ಲ ಪೂಜೆ ಸಲ್ಲಿಸಿ ಬರ್ತಾ ಇದ್ದಾರೆ. ನೋಡಿ, ಆಗಲೇ ಕಂಡಾಯದ ಮೆರವಣಿಗೆ ಆಯ್ತಲ್ಲ, ದೇವಸ್ಥಾನದ ಒಳಗಡೆ ಬಂದಿದೆ. ಅವರು ಅಲ್ಲಿ ಪೂಜೆ ಸಲ್ಲಿಸಿ ತೆರಳ್ತಾರೆ. ಇಲ್ಲಿ ಚಂದ್ರಮಂಡಲ ಎಷ್ಟೊತ್ತಿಗೆ ನಡಿಬೇಕು ಏನು ಅನ್ನೋದನ್ನು ಸ್ವಾಮಿಗಳು ಪಂಚಾಂಗ ನೋಡಿ ಹೇಳ್ತಾರೆ. ನೋಡಿ, ಇಲ್ಲೆಲ್ಲ ಸಿದ್ಧತೆಗಳು ಮಾಡ್ಕೋತಾ ಇದ್ದಾರೆ, ಎಲ್ಲ ಶುಚಿಗೊಳಿಸಿ. ಚಂದ್ರಮಂಡಲದ ಪೂರ್ತಿ ವಿಡಿಯೋ ನೋಡಬೇಕು ಅಂದರೆ ನಮ್ಮದೇ ಚಾನಲಾದ ಲೋಕಿ ಸಂಚಾರಿ ಅನ್ನೋ ಚಾನಲ್ಗೆ ಭೇಟಿ ನೀಡಿ. ಮತ್ತು ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.